Your country's in big trouble.
Can I answer?
Wait a minute. No. You've done a lot of talking.
Can I answer?
Your country is in big trouble.
I know.
You're not winning.
I know.
You're not winning this.
Hi, hello, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ನಂದು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ನನ್ನ ವಿರೋಧಿಯ ಎರಡು ಕಣ್ಣು ಹೋಗ್ಬೇಕಂತ. ಇದೇ ವಿಷಯವಾಗಿ ಇವತ್ತು ಬೆಳಗ್ಗೆ ನಡೆದಂತ ಒಂದು ದ್ವಿಪಕ್ಷೀಯ ಮಾತುಕತೆ ಇದೆಯಲ್ಲ, ಅದು ಅಮೆರಿಕದ ದೊಡ್ಡಣ್ಣ ಮತ್ತು ಉಕ್ರೇನ್ ಎನ್ನುವಂತ ಡೆವಲಪ್ಡ್ ರಾಷ್ಟ್ರದ ಅಧ್ಯಕ್ಷ ಜೆಲೆನ್ಸ್ಕಿ ಅವರ ಮಧ್ಯೆ ಆದಂತ ಒಂದು ಮಾತಿನ ಜಟಾಪಟಿ ಇದೆಯಲ್ಲ, ಆ ಜಟಾಪಟಿ ನೋಡಿದ್ರೆ ನಮ್ಮ ಕನ್ನಡದ ಗಾದೆಯ ಅರ್ಥ ಹೋಲಿಕೆ ಆಗತ್ತೆ. ನಂದು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ನನ್ನ ವಿರೋಧಿಯ ಎರಡು ಕಣ್ಣು ಹೋಗ್ಬೇಕೆನ್ನುವ ಗಾದೆ ಮಾತಿನ ಅರ್ಥಕ್ಕೆ ಹೋಲುವಂತ ಜಗಳ ಆಗಿದ್ದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಜೆಲೆನ್ಸ್ಕಿ ಅವರ ಮಾತಿನ ಮಧ್ಯೆ. ನೋಡಿ, ಹೇಳಿ ಕೇಳಿ ಕಳೆದ ತಿಂಗಳು ಜನವರಿಯಲ್ಲಿ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಂತ ಡೊನಾಲ್ಡ್ ಟ್ರಂಪ್ ಇದಾರಲ್ಲ, ವಿಶ್ವದ ದೊಡ್ಡಣ್ಣ, ಅವರ ಅಧಿಕಾರ ವಹಿಸಿಕೊಂಡ ನಂತರ ಅವರನ್ನೇ ಮೀಟ್ ಆಗಲಿಕ್ಕೆ ವಿಶ್ವದ ಅನೇಕ ದೇಶದ ರಾಷ್ಟ್ರಾಧ್ಯಕ್ಷರು ಅಥವಾ ಪ್ರೆಸಿಡೆಂಟ್ಗಳು ಮತ್ತು ಅಥವಾ ಪ್ರಧಾನಿಗಳು ಅಮೆರಿಕಕ್ಕೆ ಹೋಗಿ ಬರ್ತಾ ಇದ್ದಾರೆ, ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ ಮತ್ತು ಕೆಲವೊಂದು ವ್ಯವಹಾರಗಳಿಗೆ ಒಪ್ಪಂದಗಳನ್ನು ಕೂಡ ಹಾಕೊಂಡು ಅಥವಾ ಮಾಡ್ಕೊಂಡು ಬರ್ತಾ ಇದ್ದಾರೆ ತಮ್ಮ ದೇಶದ ಒಳಿತಿಗಾಗಿ. ಈ ನಿಟ್ಟಿನಲ್ಲಿ ನಮ್ಮ ಭಾರತ ಪ್ರಧಾನಿಯಾದಂತಹ ಮೋದಿಯವರು ಕೂಡ ಅಮೆರಿಕದ ಅಧ್ಯಕ್ಷರ ಆಹ್ವಾನದ ಮೇರೆಗೆ ಅಮೆರಿಕಕ್ಕೆ ಹೋಗಿ ಮೀಟ್ ಆಗಿ ಆ ದೇಶದ ಆಂತರಿಕ ಮತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಕೆಲವೊಂದು ಒಪ್ಪಂದಕ್ಕೆ ಸಹಿ ಹಾಕಿ ಅಥವಾ ಆಮದು ರಫ್ತು ವಿಷಯದಲ್ಲಿ ಕೆಲವೊಂದು ವಿಷಯಕ್ಕೆ ಚರ್ಚೆ ಮಾಡಿ ಒಪ್ಪಂದಕ್ಕೆ ಸಹಿ ಹಾಕಿ ಸೌಹಾರ್ದಯುತವಾದ ಭೇಟಿಯನ್ನ ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡು ಬಂದಿದ್ರು. ಇದಾದ ನಂತರ ಉಕ್ರೇನ್ ಅಧ್ಯಕ್ಷರಾದಂತ ಜೆಲೆನ್ಸ್ಕಿ ಅವರು ಕೂಡ ಇವತ್ತು ಶ್ವೇತಭವನಕ್ಕೆ ಎಂಟ್ರಿ ಆಗಿ ಅಮೆರಿಕದ ಅಧ್ಯಕ್ಷ ದೊಡ್ಡಣ್ಣವರ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಮಾತುಕತೆಯನ್ನು ತುಂಬಾ ಚೆನ್ನಾಗಿ ನಡೀತು. ಅಂದ್ರೆ ಮೊದಲ ಹಂತದ ಮಾತುಕತೆ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ನಡೀತು. ಅಮೆರಿಕದ ಅಧ್ಯಕ್ಷರಾದಂತ ಡೊನಾಲ್ಡ್ ಟ್ರಂಪ್ ಮತ್ತು ಜೆಲೆನ್ಸ್ಕಿ ಅವರ ನಡುವೆ ನಡೆದಂತ ಮಾತುಕತೆ ಸೌಹಾರ್ದಯುತವಾಗಿತ್ತು ಮತ್ತು ಸಕ್ಸಸ್ಫುಲ್ ಆಗಿ ಕಾಣ್ತು. ಆದರೆ ಯಾವಾಗ ಅಮೆರಿಕದ ಅಧ್ಯಕ್ಷರಾದಂತ ಡೊನಾಲ್ಡ್ ಟ್ರಂಪ್ ಅವರು ಉಕ್ರೇನ್ ಕದನದ ಬಗ್ಗೆ ಪ್ರಸ್ತಾಪ ಮಾಡಿದ್ರಲ್ಲ, ಅಂದ್ರೆ ಉಕ್ರೇನ್ ಮತ್ತು ರಷ್ಯಾದ ಕದನದ ಬಗ್ಗೆ ಪ್ರಸ್ತಾಪ ಮಾಡಿದ್ರಲ್ಲ, ನೀವ್ಯಾಕೆ ಆ ಉಕ್ರೇನ್ ಮತ್ತು ರಷ್ಯಾದ ವಿರುದ್ಧ ನಡೀತಾ ಇದ್ದಂತ ಅಥವಾ ಮಧ್ಯೆ ನಡೀತಾ ಇದ್ದಂತ ಆ ಕದನವನ್ನ ಯಾಕೆ ನೀವು ಕದನ ವಿರಾಮವನ್ನ ಘೋಷಣೆ ಮಾಡಿಲ್ಲ? ಯಾವತ್ತೂ ಕೂಡ ಯುದ್ಧಗಳು ಮಾರಕವಾಗುತ್ತೆ, ಯಾಕೆ ನೀವು ಆ ನಿಟ್ಟಿನಲ್ಲಿ ಯೋಚನೆ ಮಾಡಿಲ್ಲ? ನೀವು ನಿಲ್ಲಿಸಬೇಕಿತ್ತು, ಯುದ್ಧವನ್ನು ನಿಲ್ಲಿಸಬೇಕಿತ್ತು. ರಷ್ಯಾ ಮುಂದುವರಿಸಿದ್ರು ಕೂಡ ಯುದ್ಧವನ್ನು ನೀವು ನಿಲ್ಲಿಸಬೇಕಿತ್ತು ಮತ್ತು ನೀವು ಇಬ್ಬರು ಕೂಡ ಮಾತುಕತೆಯಲ್ಲಿ ಬಗೆಹರಿಸಿಕೊಳ್ಬೇಕಿತ್ತು ಎನ್ನುವ ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರ ಮಾತಿಗೆ ರೊಚ್ಚಿಗೆದ್ದಂತ ಜೆಲೆನ್ಸ್ಕಿ ಅವರು, ನೀವು ಯಾವುದೇ ಕಾರಣಕ್ಕೂ ಕೂಡ ರಷ್ಯಾದ ಪರವಾಗಿ ಮಾತಾಡಬೇಡಿ. ಈಗಾಗಲೇ ರಷ್ಯಾದ ಅಧ್ಯಕ್ಷರು ಅಥವಾ ರಷ್ಯಾ ದೇಶ ಸರಿಸುಮಾರು 25 ಬಾರಿ ಆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿ ನಮ್ಮ ರಾಷ್ಟ್ರದ ವಿರುದ್ಧ ಯುದ್ಧವನ್ನು ಮಾಡಿ ಸಾವಿರಾರು ಜನರ ಮಾರಣ ಹೋಮವನ್ನು ಮಾಡಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ರಷ್ಯಾದ ಪರವಾಗಿ ಮಾತಾಡಬಾರ್ದು. ಜೊತೆಗೆ ನಿಮ್ಮ ಮತ್ತು ರಷ್ಯಾದ ಮಧ್ಯೆ ಇರುವಂತಹ ಅನೇಕ ಒಪ್ಪಂದಗಳನ್ನ ನೀವು ಕ್ಯಾನ್ಸಲ್ ಮಾಡಬೇಕು. ಅದೇ ನಮ್ಮ ಒಪ್ಪಂದ. ನಮ್ಮ ಜೊತೆ ನೀವು ಮಾಡಿಕೊಳ್ಳಬೇಕಾದ ಒಪ್ಪಂದ ಅಂದ್ರೆ ರಷ್ಯಾದ ವಿರುದ್ಧ ನೀವು ಯಾವುದೇ ಒಪ್ಪಂದವನ್ನು ಮಾಡ್ಕೋಬಾರ್ದು, ರಷ್ಯಾದ ಪರವಾಗಿ ನೀವು ಯಾವುದೇ ಒಪ್ಪಂದವನ್ನು ಮಾಡ್ಕೋಬಾರ್ದು ಎಂದು ಜೆಲೆನ್ಸ್ಕಿ ಅವರು ಅಮೆರಿಕದ ಅಧ್ಯಕ್ಷರಿಗೆ ಒಂದು ಆಹ್ವಾನವನ್ನು ಕೊಡ್ತಾರೆ. ನೋಡಿ ಹೇಗಿದೆ ಅಂದ್ರೆ, ಜೆಲೆನ್ಸ್ಕಿ ಅವರು ಅಮೆರಿಕಕ್ಕೆ ಹೋಗಿದ್ದು ಕೆಲವೊಂದು ಒಪ್ಪಂದಗಳನ್ನು ಮಾಡುವ ಮುಖಾಂತರ, ಒಪ್ಪಂದಕ್ಕೆ ಸಹಿ ಹಾಕುವ ಮುಖಾಂತರ. ಅಂದ್ರೆ ನಮ್ಮ ರಾಷ್ಟ್ರಕ್ಕೆ ಕೆಲವೊಂದು ಆಮದು ರಫ್ತು ಮತ್ತು ದೇಶ ವಿದೇಶಗಳ ಈ ವ್ಯವಹಾರಗಳಿರುತ್ತಲ್ಲ, ಆ ಒಪ್ಪಂದಕ್ಕೆ ರಷ್ಯಾದ ವಿರುದ್ಧ ಮಾತಾಡ್ಲಿಕ್ಕೆ ಜೆಲೆನ್ಸ್ಕಿ ಅವರು ಹೋಗಿರ್ತಾರೆ, ಶ್ವೇತಭವನಕ್ಕೆ ಹೋಗಿರ್ತಾರೆ, ಅಮೆರಿಕದ ಶ್ವೇತಭವನಕ್ಕೆ ಹೋಗಿರ್ತಾರೆ. ಯಾವ ಒಪ್ಪಂದ ಅಂದ್ರೆ ಅನೇಕ ಒಪ್ಪಂದಗಳನ್ನ ಮಾಡ್ಕೊಳ್ಳಿಕ್ಕೆ ಅಮೆರಿಕ ಹೋಗಿರ್ತಾರೆ. ಆದ್ರೆ ಅವರು ತೆರೆದಿಟ್ಟ ದೊಡ್ಡ ಒಪ್ಪಂದ ಅಂದ್ರೆ ಅಮೆರಿಕದ ಅಧ್ಯಕ್ಷರು ಯಾವುದೇ ಕಾರಣಕ್ಕೂ ರಷ್ಯಾದ ಜೊತೆ ಯಾವುದೇ ಒಪ್ಪಂದವನ್ನು ಮಾಡ್ಕೊಳ್ಬಾರ್ದು ಎನ್ನುವ ಒಪ್ಪಂದವನ್ನ ಮುಂದಿಡ್ತಾರೆ. ಇದೇ ಹೇಳಿದ್ದು, ನನ್ನ ಕಣ್ಣು ಹೋದ್ರೂ ಪರವಾಗಿಲ್ಲ, ನನ್ನ ಒಂದ್ ಕಣ್ಣು ಹೋದ್ರೂ ಪರವಾಗಿಲ್ಲ, ನಿಮ್ಮ ವಿರೋಧಿ ಎರಡು ಕಣ್ಣು ಹೋಗ್ಬೇಕು ಅನ್ನುವ ಈ ನಮ್ಮ ಗಾದೆ ಮಾತಿದೆಯಲ್ಲ, ಅದೇ ಗಾದೆ ಮಾತಿನ ಅರ್ಥವಾಗಿ ಜೆಲೆನ್ಸ್ಕಿ ಅವರು ಅಮೆರಿಕದ ಅಧ್ಯಕ್ಷರಿಗೆ ಹೇಳ್ತಾರೆ, ನನ್ನ ದೊಡ್ಡ ಒಪ್ಪಂದ ಅಂದ್ರೆ ನಾನು ಮಾಡಿಕೊಳ್ಳುವ ಅಥವಾ ನಮ್ಮ ದೇಶ ನಿಮ್ ಜೊತೆ ಮಾಡಿಕೊಳ್ಳುವ ದೊಡ್ಡ ಒಪ್ಪಂದ ಅಂದ್ರೆ ಅದು ನೀವು ಯಾವುದೇ ಕಾರಣಕ್ಕೂ ರಷ್ಯಾದ ಜೊತೆ ಒಪ್ಪಂದವನ್ನ, ಯಾವುದೇ ವಿದೇಶಿ ಒಪ್ಪಂದವನ್ನು ಮಾಡ್ಕೋಬಾರ್ದು ಎನ್ನುವ ದೊಡ್ಡ ಆಹ್ವಾನವನ್ನು, ದೊಡ್ಡ ಹೇಳಿಕೆಯನ್ನ ರಷ್ಯಾದ ವಿರುದ್ಧವಾಗಿ ಮಾತನಾಡ್ತಾ ಇರುವಂತ ಜೆಲೆನ್ಸ್ಕಿ ಅವರು ಅಮೆರಿಕಕ್ಕೆ ಹೇಳ್ತಾರೆ. ಅದರಿಂದ ರೊಚ್ಚಿಗೆದ್ದಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾರೆ, ನಿಮ್ಮದು ತಪ್ಪಿದೆ, ನೀವು ಯುದ್ಧ ವಿರಾಮವನ್ನು ಘೋಷಣೆ ಮಾಡಬೇಕಿತ್ತು ಅಥವಾ ರಷ್ಯಾದ ವಿರುದ್ಧ ಯುದ್ಧವನ್ನು ನಿಲ್ಲಿಸಬೇಕಿತ್ತು, ಮಾತುಕತೆಯ ಮುಖಾಂತರ ನೀವು ಆ ನಿಯಮವನ್ನ ಅಥವಾ ಆ ಗಲಾಟೆಯನ್ನು ಮಾತುಕತೆಯ ಮುಖಾಂತರ ಬಗೆಹರಿಸಿಕೊಳ್ಬೇಕಿತ್ತು ಎನ್ನುವ ದೊಡ್ಡ ಮಾತಾಡಿದಾಗ ಅವ್ರ ಜೊತೆ ಪೂರಕವಾಗಿ, ಅಮೆರಿಕದ ಅಧ್ಯಕ್ಷರ ಜೊತೆ ಪೂರಕವಾಗಿ ನಿಂತವರು ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಆದಂತ JD van ಅವರು. ಮೊದಲು JD van ಅವರು ಸ್ಟಾರ್ಟ್ ಮಾಡ್ತಾರೆ, ಮಾತುಕತೆ ಸ್ಟಾರ್ಟ್ ಮಾಡ್ತಾರೆ. ಆ JD van ಅವರ ಮಾತುಕತೆಗೆ ರೊಚ್ಚಿಗೆದ್ದಂತ ಜೆಲೆನ್ಸ್ಕಿ ಅವರು ಅಮೆರಿಕದ ಅಧ್ಯಕ್ಷರ ವಿರುದ್ಧ ಮುಗಿಬೀಳ್ತಾರೆ ಮತ್ತು ಅಮೆರಿಕದ ಅಧ್ಯಕ್ಷರ ವಿರುದ್ಧವೇ ಅಮೆರಿಕದಲ್ಲಿ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾರೆ. ಇದೆಲ್ಲ ಕಡೆ ಟ್ರೋಲ್ ಆಗ್ತಿದೆ, ಇದೆಲ್ಲ ಕಡೆ ವೈರಲ್ ಆಗ್ತಿದೆ. ಜೊತೆಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರೊಚ್ಚಿಗೆದ್ದು ಹೇಳ್ತಾರೆ, ನಾವು ನಿಮ್ಮ ಜೊತೆ ಮಾಡಿಕೊಂಡಂತ ಅನೇಕ ಒಪ್ಪಂದಗಳು ಈಗ ಕ್ಯಾನ್ಸಲ್ ಆಗುತ್ತೆ, ಅದರಿಂದ ನೀವು ಮಿಲಿಯನ್ ಬಿಲಿಯನ್ ಡಾಲರ್ ಗಟ್ಟಲೆ ನೀವು ಲಾಸ್ ಮಾಡ್ಕೋತೀರಿ, you are going to lose a billion dollars ಅಂತ ಹೇಳ್ತಾರೆ. ಅಂದ್ರೆ ನಾವು ನಿಮ್ಮ ಜೊತೆ ಮಾಡ್ಕೊಂಡಿರುವಂತ ಅನೇಕ ಒಪ್ಪಂದಗಳು ಈಗಲೇ ಕ್ಯಾನ್ಸಲ್ ಆಗುತ್ತೆ, ಅದರಿಂದ ನಿಮಗೆ ದೊಡ್ಡ ಲಾಸ್ ಆಗುತ್ತೆ ಎಂದು ಹೇಳುವ ಮುಖಾಂತರ ಅಮೆರಿಕದ ಅಧ್ಯಕ್ಷರು ಆ ಕ್ಷಣದಿಂದಲೇ ಶ್ವೇತಭವನದಿಂದ ಜೆಲೆನ್ಸ್ಕಿ ಅವರನ್ನ ಹೊರದಬ್ತಾರೆ. ಎಲ್ಲವನ್ನ ನೋಡ್ತಾ ಇದ್ರೆ ಅಮೆರಿಕದ ಅಧ್ಯಕ್ಷರು ಮತ್ತು ಉಕ್ರೇನ್ ಅಧ್ಯಕ್ಷರ ನಡುವೆ ನಡೆದಂತ ಈ ವಾಗ್ಯುದ್ಧ ಎಲ್ಲಿಗೆ ಹೋಗಿ ನಿಲ್ಲತ್ತೆ? ಅಮೆರಿಕದ ಅಧ್ಯಕ್ಷರು ನೇರವಾಗಿ ಹೇಳ್ತಾರೆ, ನೀವು ಮೂರನೇ ಮಹಾಯುದ್ಧಕ್ಕೆ ಎಲ್ಲರನ್ನ ಆಹ್ವಾನ ಮಾಡ್ತಿದ್ರಿ, ಈ ಆಹ್ವಾನ ಸರಿ ಇಲ್ಲ, ನೀವು ಆದಷ್ಟು ಬೇಗ ಮಾತಿನ ಮುಖಾಂತರ, ಮಾತುಕತೆ ಮುಖಾಂತರ ಯುದ್ಧವನ್ನ ಬಗೆಹರಿಸ್ಕೊಳ್ಬೇಕು. ಈ ಮಾತುಕತೆ ಇಲ್ಲ ಅಂದ್ರೆ ಮೂರನೇ ಯುದ್ಧಕ್ಕೆ, ಮೂರನೇ ಮಹಾಯುದ್ಧಕ್ಕೆ ನೀವು ಆಹ್ವಾನವನ್ನ ಕೊಡ್ತಾ ಇದ್ರಿ. ಜೊತೆಗೆ ನಮ್ಮನ್ನು ಕೂಡ ನೀವು ಯುದ್ಧಕ್ಕೆ ಕರಿತಾ ಇದ್ರಿ ಎನ್ನುವ ನೇರವಾದ ಆರೋಪವನ್ನ ಅಮೆರಿಕದ ಅಧ್ಯಕ್ಷರು zelensky ಅವರ ವಿರುದ್ಧ ಮಾಡ್ತಾರೆ. ನೀವು ಒಬ್ಬರೇ ಯುದ್ಧ ಮಾಡ್ತಿಲ್ಲ, ನಿಮ್ಮ ಜೊತೆ ನಾವು ಯುದ್ಧಕ್ಕೆ ಬರಬೇಕೆನ್ನುವುದು ನಿಮ್ಮ ಆಶಯವಾಗಿದೆ. ಹಾಗಾಗಿ ನಾವು ರಷ್ಯಾದ ಜೊತೆ ಮಾಡಿಕೊಂಡಂತ ಒಪ್ಪಂದ ಇದೆಯಲ್ಲ, ಅದಕ್ಕೂ ಕೂಡ ನೀವು ಕತ್ತರಿಯನ್ನು ಹಾಕ್ತಾ ಇದ್ದೀರಿ. ಅದೇ ನಿಮ್ಮ ದೊಡ್ಡ ಒಪ್ಪಂದ. ಹೀಗಾಗಿ ನೀವು ದೇಶದ ಶಾಂತಿಯನ್ನ, ಇಡೀ ರಾಷ್ಟ್ರದ ಶಾಂತಿಯನ್ನ ಕದಡುವ ನಿಟ್ಟಿನಲ್ಲಿ ನೀವು ಹೋರಾಡ್ತಾ ಇದ್ರಿ. ನಿಮ್ಮ ಅಜೆಂಡಾ ಒಂದೇ, ಅದು ನಿಮ್ಮ ಅಜೆಂಡಾ ಒಂದೇ. ಯಾವ್ದಂದ್ರೆ ನೀವು ಎಲ್ಲರನ್ನು, ಇಡೀ ವಿಶ್ವದ ಎಲ್ಲರನ್ನೂ ಕೂಡ ಯುದ್ಧಕ್ಕೆ ಆಹ್ವಾನ ಮಾಡ್ತಿದ್ರಿ. ನಿಮಗೆ ಯುರೋಪ್ ರಾಷ್ಟ್ರಗಳ ಒಕ್ಕೂಟದ ಬೆಂಬಲ ಇದೆ ಎನ್ನುವ ದೃಷ್ಟಿಯಿಂದ ನೀವು ಇಡೀ ರಾಷ್ಟ್ರದ ಬೆಂಬಲವನ್ನ ಕೇಳಿ ಮತ್ತು ಅದರ ಜೊತೆಗೆ ಒಪ್ಪಂದಕ್ಕೂ ಕೂಡ ಸಹಿ ಮಾಡುವಂತೆ ನೀವು ಒತ್ತಾಯವನ್ನು ಮಾಡ್ತಾ ಇದ್ದೀರಿ. ಹೀಗಾಗಿ ನೀವು ಮೂರನೇ ಮಹಾಯುದ್ಧದ ಕಡೆ ಮುಖ ಮಾಡುವುದನ್ನು ಬಿಟ್ಟು ಮಾತುಕತೆಯ ಮುಖಾಂತರ ಬಗೆಹರಿಸಿದ್ರೆ ನಮ್ಮ ಸಪೋರ್ಟ್ ಇರುತ್ತೆ. ಇಲ್ಲಾಂದ್ರೆ ಈಗಲೇ ನೀವು ನಮ್ಮ ಶ್ವೇತಭವನದಿಂದ ಜಾಗವನ್ನು ಖಾಲಿ ಮಾಡಿ ನಿಮ್ಮ ಕೆಲಸವನ್ನು ನೀವು ನೋಡ್ಕೊಳ್ಳಿ. ಅದಕ್ಕೆ ನಮ್ಮ ಯಾವುದೇ ಸಪೋರ್ಟ್ ಇರುವುದಿಲ್ಲ, ನಮ್ಮ ಯಾವುದೇ ಬೆಂಬಲ ಇರುವುದಿಲ್ಲ. ಮತ್ತು ಈ ಕ್ಷಣದಿಂದ ನಾವು ನೀವು ಮಾಡಿಕೊಂಡಂತ ಅನೇಕ ಒಪ್ಪಂದಗಳು ರದ್ದಾಗತ್ತೆ, ಈ ಹಿಂದೆ ಮಾಡಿಕೊಂಡಂತ ಒಪ್ಪಂದಗಳು ರದ್ದಾಗತ್ತೆ. ಹಾಗಾಗಿ ಈ ಕ್ಷಣದಿಂದ ನೀವು ಅಮೆರಿಕವನ್ನು ಬಿಟ್ಟು ಯುಕ್ರೇನ್ ತೆರಳಬಹುದು ಎನ್ನುವ ಖಾರವಾದ ನುಡಿಯೊಂದಿಗೆ ಅಮೆರಿಕದ ಅಧ್ಯಕ್ಷರು ಉಕ್ರೇನ್ನ ಅಧ್ಯಕ್ಷರಾದಂಥ zelensky ಅವರನ್ನ ಶ್ವೇತ ಭವನದಿಂದ ಹೊರಹಾಕಿದ್ದು ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಒಂದು ಚರ್ಚೆ ಅಂದ್ರೆ ಅದು ಅಮೆರಿಕದ ಅಧ್ಯಕ್ಷರು ಶಾಂತಿ ಬಯಸ್ತಾ ಇದ್ದಾರೆ ಎನ್ನುವ ದೊಡ್ಡ ಚರ್ಚೆ ಆದ್ರೆ, ಅಮೆರಿಕದಂತ ಅಮೆರಿಕಕ್ಕೆ ಸೆಡ್ಡು ಹೊಡೆದು ಅಮೆರಿಕದ ನೆಲದಲ್ಲಿ ಅಮೆರಿಕದ ದೊಡ್ಡಣ್ಣನಿಗೆ ಮಾತಿನ ಮುಖಾಂತರ ಚಾಟಿ ಬೀಸಿದ್ದಾರೆ ಎನ್ನುವ ದೊಡ್ಡ ಧೈರ್ಯ ಇದೆಯಲ್ಲ zelensky ಅವರ, ಆ zelensky ಅವರ ದೊಡ್ಡ ಧೈರ್ಯವು ಕೂಡ ಈಗ ಮತ್ತೊಂದು ಕಡೆ ಚರ್ಚೆ ಆಗ್ತಿದೆ. ಈ ಶಾಂತಿ ಅಂದ್ರೆ ಮೂರನೇ ಮಹಾಯುದ್ಧವನ್ನ ತಡೆಯುವ ನಿಟ್ಟಿನಲ್ಲಿ ಅಮೆರಿಕದ ಪ್ರಯತ್ನ, ಜೊತೆಗೆ ಮೂರನೇ ಮಹಾಯುದ್ಧಕ್ಕೆ ಆಹ್ವಾನ ಕೊಡುವ ದೃಷ್ಟಿಯಲ್ಲಿ ಅಥವಾ ಅಮೆರಿಕಕ್ಕೆ ಸೆಟ್ಟು ಹೊಡೆಯುವ ದೃಷ್ಟಿಯಲ್ಲಿ zelensky ಅವರ ಈ ಧೈರ್ಯ ಇದೆಯಲ್ಲ, ಆ ಧೈರ್ಯ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.